ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ ಹಾಗೂ ಕರ್ನಾಟಕ ರಾಜ್ಯದ ಅಥವಾ ಭಾರತ ದೇಶದ ಮಹಾಜನತೆ, ನಿಮಗೆಲ್ಲರಿಗೂ Nursing Views Kannada YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸೊ ಇವತ್ತಿನ ವಿಚಾರ ಏನು ಅಂತಂದರೆ, ನಾವು last time different type of video transfer ಸಂಬಂಧಿಸಿದ್ದು, ಜ್ಯೇಷ್ಠತಾ ಪಟ್ಟಿ ಸಂಬಂಧಿಸಿದ್ದು, ಸ್ಟೈಫಂಡಿಂದ ಫಾರ್ಮಸಿಸ್ಟ್ಗಳನ್ನು ರಿಕ್ರೂಟ್ಮೆಂಟು, ಆಮೇಲೆ ಈ ಒಂದು ಇನ್ ಸರ್ವಿಸ್ ರದ್ದಾಗಿದ್ದು, ಇದರ ಬಗ್ಗೆ ನಾವು ನಿರ್ಬಂಧವಾಗಿದ್ದು, ರದ್ದಾಗಿದ್ದಲ್ಲ ನಿರ್ಬಂಧವಾಗಿದ್ದು, ಇದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ ಸ್ನೇಹಿತರೆ. ಸೊ ಬನ್ನಿ ಇವತ್ತು ನೋಡೋಣ ನಮ್ಮ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮದ ಬಗ್ಗೆ. ಇಪ್ಪತ್ತೊಂದನೇ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತ ಐದರಂದು ಜರುಗಲಿದೆ ಸ್ನೇಹಿತರೆ. ಅದರ ಬಗ್ಗೆ ನಾವು ಈ ವಿವರಗಳನ್ನು ನೋಡೋಣ ಬನ್ನಿ. ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮ, ಲಸಿಕೆ ಹಾಕುವವರಿಗೆ ಸೂಚನೆ ಅಂತಂದರೆ ಯಾರು ಲಸಿಕೆ ಹಾಕ್ತಾ ಇದ್ದಾರೆ ಅವರುಗಳಿಗೆ ಇರುವಂತಹ ಒಂದು ಒಳ್ಳೆಯ ಮಾಹಿತಿ, ಒಳ್ಳೆ ಒಳ್ಳೆಯ ಸೂಚನೆಗಳನ್ನು ಇಲ್ಲಿ ನೋಡೋಣ. ರಾಷ್ಟ್ರ ರಾಷ್ಟ್ರಾದ್ಯಂತ ಐದು ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಏಕಕಾಲಕ್ಕೆ ಪೋಲಿಯೋ ಹನಿ ನೀಡುವ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಎನ್ನಲಾಗುತ್ತದೆ. ಇದರಿಂದ ಪೋಲಿಯೋ ವೈರಾಣುವಿನ ಹರಡುವಿಕೆಯನ್ನು ತಡೆಗಟ್ಟಿ ಪೋಲಿಯೋ ನಿರ್ಮೂಲನೆ ಮಾಡುವ ಮಾಡಲು ಸಾಧ್ಯವಾಗುತ್ತದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಷ್ಟ್ರಾದ್ಯಂತ ಈ ಕಾರ್ಯಕ್ರಮವನ್ನು ಇಪ್ಪತ್ತು ಒಂದನೆಯ ಡಿಸೆಂಬರ್ನಂದು ಜರುಗಲಿದೆ ಸ್ನೇಹಿತರೆ. ನವಜಾತ ಶಿಶುಗಳಿಗೆ ನೀಡುವ ಝೀರೋ ಪೋಲಿಯೋ ಲಸಿಕಾ ಡೋಸ್ ಆರು ವಾರಗಳ ನಂತರ ಒಂದು ತಿಂಗಳ ಅಂತರದಲ್ಲಿ ಮಕ್ಕಳಿಗೆ ಮೂರು ಬಾರಿ ಹದಿನಾರು ಆಮೇಲೆ ಇಪ್ಪತ್ತ್ಮೂರು ತಿಂಗಳ ವಯಸ್ಸಿನಲ್ಲಿ ನೀಡುವ ಪೋಲಿಯೋ ಲಸಿಕೆ ಹಾಗೂ ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಲಸಿಕೆ ಕೊಡಿಸುವುದರಿಂದ ಮಾತ್ರ ಪೋಲಿಯೋ ನಿರ್ಮೂಲನೆಯಾಗುತ್ತದೆ. ಪೋಲಿಯೋ ನಿರ್ಮೂಲನೆಯಾಗುವವರೆಗೂ ಯಾವ ಮಗುವು ಸುರಕ್ಷಿತವಲ್ಲ. ಇದೆಲ್ಲ ನಿಮಗೆ ತಿಳಿದಿರುವಂಥ ವಿಷಯ. ಆಲ್ಮೋಸ್ಟ್ ಇದು ರೇರ್ ಆಗಿಬಿಟ್ಟಿದೆ. ಆದರೂ ಸಹ ಕೆಲವೊಂದು ಸಲ ನಮ್ಮ ನೆರೆಯ ರಾಷ್ಟ್ರಗಳಾದಂತಹ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ನಲ್ಲಿ ಕೆಲ ಕೇಸ್ಗಳನ್ನು ನೋಟಿಫೈ ಮಾಡಿದ್ದಾರೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಈ ಒಂದು ಲಸಿಕಾ ಆವಾಗವಾಗ ನಮ್ಮ ಭಾರತ ಸರ್ಕಾರ ಈ ಒಂದು ಪೋಲಿಯೋ ಲಸಿಕಾ ಕಾರ್ಯಕ್ರಮವನ್ನು ಜಾರಿ ಮಾಡುತ್ತದೆ. ಲಸಿಕಾ ಕೇಂದ್ರದಲ್ಲಿ ಚಟುವಟಿಕೆ ಮೊದಲನೇ ದಿನ ಲಸಿಕಾ ಕೇಂದ್ರಗಳಲ್ಲಿ ಚಟುವಟಿಕೆ ಏನೇನು ಮಾಡಬೇಕು ಎನ್ನುವುದರ ಬಗ್ಗೆ, ವ್ಯಾಕ್ಸಿನ್ ಕ್ಯಾರಿಯರ್ ಮತ್ತು ಲಸಿಕೆಗಳಿಗೆ ಸಂಬಂಧಿಸಿದಂತೆ, ವ್ಯಾಕ್ಸಿನ್ ಕ್ಯಾರಿಯರ್ ಹಾಗೂ ಲಸಿಕೆಗಳಿಗೆ ಸಂಬಂಧಿಸಿದಂತೆ ಲಸಿಕಾ ಕೇಂದ್ರಕ್ಕೆ ತೆರಳುವ ಪೂರ್ವದಲ್ಲಿ ಏನೇನು ನಾವು ನೋಡಬೇಕು ಎನ್ನುವುದರ ಬಗ್ಗೆ ದಯವಿಟ್ಟು ಗಮನಿಸಿ.
ಆಯಾ ದಿನದ ಕಾರ್ಯಕ್ರಮಕ್ಕೆ ಲಸಿಕಾ ಸಾಕಷ್ಟಿದೆಯೇ ಅಂತಂದರೆ ಇವತ್ತಿನ ಏನು ಕಾರ್ಯಕ್ರಮ ಇದೆ ಅಷ್ಟು ನಮಗೆ ಲೈನ್ ಲಿಸ್ಟ್ ಇದೆ ಅಥವಾ ಇಷ್ಟು ಜನ ಬರ್ತಾರೆ ಎನ್ನುವುದು ಖಚಿತಪಡಿಸಿಕೊಂಡು ಆಯಾ ಆ ದಿನಕ್ಕೆ ಸಾಕಾಗುತ್ತದೆ ಇಲ್ಲ ಎನ್ನುವುದರ ಬಗ್ಗೆ ಖಚಿತಕೊಳ್ ಪಡಿಸಿಕೊಳ್ಳಬೇಕು ಸ್ನೇಹಿತರೆ. ವೈಲ್ಗಳಿಗೆ ಲಸಿಕಾ ಗುಣಮಟ್ಟ ವಿ ವಿ ಎಂ ಚೆನ್ನಾಗಿದೆಯೇ, ವಿ ವಿ ಎಂ ಚೆನ್ನಾಗಿದೆ ಇಲ್ಲ ಎನ್ನುವುದರ ಬಗ್ಗೆ ಖಚಿತಪಡಿಸಿಕೊಳ್ಳಬೇಕು. ತದನಂತರ ಶೀತಲ ಸರಪಳಿ ಕಾಯ್ದುಕೊಳ್ಳುವ ಐಸ್ ಪ್ಯಾಕ್ ಮಂಜುಗಡ್ಡೆ ಸಾಕಷ್ಟಿದೆಯೇ ಅಂತಂದರೆ ನಾವು ಸಾಧಾರಣ ಆ ಒಂದು ಲಸಿಕೆ ಬಾಕ್ಸ್ ನಾವು ಕೊಡ್ತಾರೆ, ಅದರಲ್ಲಿ ಈ ನಮ್ಮ ಐಸ್ ಪ್ಯಾಕ್ ಮಂಜುಗಡ್ಡೆ ಸಾಕಷ್ಟಿದೆಯೇ ಅಥವಾ ಇಲ್ಲ ಅನ್ನೋದರ ಬಗ್ಗೆ ನೋಡಬೇಕು. ಡ್ರಾಪರ್ಗಳನ್ನು ಸಾಕಷ್ಟಿದೆಯೇ ಅಂದರೆ ಪೋಲಿಯೋ ಹಾಕಲಿಕ್ಕೆ ಡ್ರಾಪರ್ಗಳು ಇದ್ದಾವೆ ಇಲ್ಲ ಅನ್ನೋದರ ಬಗ್ಗೆ ಖಚಿತಪಡಿಸಿಕೊಳ್ಳಬೇಕು. ಮಾರ್ಕರ್ ಪೆನ್, ಸೀಮ್ ಸೀಮೆ ಸುಣ್ಣ, ಗುರುತಿನ ಚೀಟಿ, ಟ್ಯಾಲಿ ಶೀಟ್ಗಳನ್ನು ಇವೆಯೇ ಅಂತಂದರೆ ಮಾರ್ಕರ್ ಪೆನ್ಗಳು, ಆಮೇಲೆ ಸೀಮೆ ಸುಣ್ಣ, ಗುರುತಿನ ಚೀಟಿ, ಟ್ಯಾಲಿ ಕಿ ಶೀಟ್ಗಳು ಇದೆಯೇ ಇಲ್ಲ ಎನ್ನುವುದರ ಬಗ್ಗೆ ನಾವು ಖಚಿತಪಡಿಸಿಕೊಳ್ಳಬೇಕು. ಆಯಾ ದಿನದ ಕೆಲಸ ಸೂಚಿಸುವ ಲಸಿಕಾ ಕೇಂದ್ರದ ಕ್ರಿಯಾ ಯೋಜನೆ ಇದೆಯೇ ಎಂಬುದನ್ನು ಖಚಿತಪಡಿಸಿಕೊಂಡು ಲಸಿಕಾ ಕೇಂದ್ರಕ್ಕೆ ತೆರಳಬೇಕು. ಅಂದರೆ ಆಯಾ ದಿನದ ಕೆಲಸ ಸೂಚಿಸುವ ಲಸಿಕಾ ಕೇಂದ್ರದ ಕ್ರಿಯಾ ಯೋಜನೆ, ಲೈನ್ ಲಿಸ್ಟ್ ಏನಾದರೂ ಇದ್ದರೆ ಅದನ್ನು ತಗೊಂಡು ಇದೆಯೇ ಎಂಬುದನ್ನು ಖಚಿತಪಡಿಸಿಕೊಂಡು ಲಸಿಕಾ ಕೇಂದ್ರಕ್ಕೆ ತೆರಳಬೇಕು. ಸೊ ನಂತರ ಲಸಿಕಾ ಕೇಂದ್ರದಲ್ಲಿ ಲಸಿಕಾ ನೀಡುವಾಗ ಲಸಿಕಾ ಕೇಂದ್ರಗಳನ್ನು ನೆರಳಿರುವ ಮತ್ತು ತಂಪಾದ ಸ್ಥಳಗಳಲ್ಲಿ ಆಯೋಜಿಸಿರಬೇಕು. ಅಂತಂದರೆ ಎಲ್ಲಿ ನೆರಳಿದೆ ಅಥವಾ ಏನಾದರೂ ಟೆಂಟ್ ವ್ಯವಸ್ಥೆ ಮಾಡಲಾಗಿದೆ, ಇಲ್ಲ ಅಂತಂದರೆ ಒಂದು ಶಾಲೆಯ ರೂಮಲ್ಲಿ, ಅಂಗನವಾಡಿಯ ರೂಮಲ್ಲಿ ಅಥವಾ ಮತ್ತು ಯಾವುದೋ ಒಂದು ಆಫೀಸಲ್ಲಿ ಮಾಡಿದ್ದಾರೆ ಅಥವಾ ಗಿಡದ ಕೆಳಗೆ ತಂಪಾದ ಪ್ಲೇಸಲ್ಲಿ ಲಸಿಕಾ ಕೇಂದ್ರ ನೆರಳು ತಂಪಾದ ಸ್ಥಳಗಳಲ್ಲಿ ಆಯೋಜಿಸ ಆಯೋಜಿಸಿರಬೇಕು. ವ್ಯಾಕ್ಸಿನ್ ಕ್ಯಾರಿಯರ್ ಅನ್ನು ಬಿಸಿಲಿನಲ್ಲಿ ಇಡಬಾರದು. ಸೊ ಸ್ನೇಹಿತರೆ, ಬ ವ್ಯಾಕ್ಸಿನ್ ಕ್ಯಾರಿಯರ್ಗಳನ್ನು ಯಾವಾಗಲೂ ಬಿಸಿಲಲ್ಲಿ ಇಡಬಾರದು. ಒಂದು ಬಾರಿಗೆ ಒಂದು ವೈಲನ್ನು ಮಾತ್ರ ಕ್ಯಾರಿಯರ್ನಿಂದ ಹೊರತೆಗೆಯಬೇಕು. ವೈಲನ್ನು ಕ್ಯಾರಿಯರ್ನಿಂದ ತೆಗೆದ ಕೂಡಲೇ ಕ್ಯಾರಿಯರ್ ಮುಚ್ಚಳವನ್ನು ಮುಚ್ಚಲು ಮರೆಯಬಾರದು. ಹೊರತೆಗೆದ ವೈಲ್ನ ಮೇಲೆ ಉಪಯೋಗಿಸುವ ಮೊದಲು ದಿನಾಂಕ ಮತ್ತು ಸಮಯವನ್ನು ನಮೂದಿಸುವುದು. ಅಂತಂದರೆ ಯಾವಾಗ ಕೇಂದ್ರದಲ್ಲಿ ಹೋಗಿದ್ದೀವಿ, ನೆರಳು ಪ್ರದೇಶದಲ್ಲಿ ಕೂತ್ಕೊಂಡಿದ್ದೀವಿ, ವ್ಯಾಕ್ಸಿನ್ ಕ್ಯಾರಿಯರ್ ಕೂಡ ನಾವು ನೆರಳಲ್ಲಿ ಇಟ್ಟಿದ್ದೀವಿ, ಅಂದರೆ ಬಿಸಿಲಿನ ಎಕ್ಸ್ಪೋಜರಿಂದ ದೂರ ಇಟ್ಟಿದ್ದೀವಿ ಅಂದ್ಕೊಂಡು, ಆಮೇಲೆ ಇವಾಗ ಮಗು ಬಂದಿದೆ ಪೋಲಿಯೋಗೋಸ್ಕರ ಅಂತಂದರೆ ಆ ಪಾಯಿಂಟ್ ಆಫ್ ಟೈಮಲ್ಲಿ ಒಂದೇ ಒಂದು ಓಪನ್ ಮಾಡಿಕೊಂಡು ಅದರಿಂದನೇ ಅದು ಆಗ ಮಟ ಆ ಪರ್ಟಿಕ್ಯುಲರ್ ವೈಲಿಂದನೇ ಡ್ರಾಪ್ಗಳನ್ನು ಕೊಡಬೇಕು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಪ್ರತಿ ಮಗುವಿಗೂ ಲಸಿಕಾ ನೀಡಿದಾಗ ವೈಲನ್ನು ಪುನಃ ವ್ಯಾಕ್ಸಿನ್ ಕ್ಯಾರಿಯರ್ನಲ್ಲಿ ಇಡಬಾರದು. ಅಂತಂದರೆ ನಾಲ್ಕು ಜನ ಬಂದಿದ್ದಾರೆ ಅಂತಂದರೆ ಆ ಫಸ್ಟ್ ಮಗುವಿಗೆ ಡ್ರಾಪ್ಗಳನ್ನು ಕೊಟ್ಟು ನೆಕ್ಸ್ಟ್ ಮತ್ತೆ ವ್ಯಾಕ್ಸಿನ್ ಕ್ಯಾರಿಯರಲ್ಲಿ ಇಡುವುದು, ಮತ್ತು ಹೊರಗೆ ತಿರುಗುವುದು, ಈ ರೀತಿ ಮಾಡಬಾರದು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೀವು ಒಳ್ಳೆಯ ಗುಣಮಟ್ಟದ ಲಸಿಕೆ ನೀಡುತ್ತಿರುವಿರೆಂದು ಖಚಿತಪಡಿಸಿಕೊಳ್ಳಲು ವಿ ವಿ ಎಂ ಗಮನಿಸಬೇಕು. ನೀವು ಒಳ್ಳೆಯ ರೀತಿಯ ಒಂದು ಲಸಿಕೆ ಕೊಡ್ತಿರ ಕೊಡ್ತಾ ಇದ್ದೀರಾ ಎನ್ನುವುದರ ಬಗ್ಗೆ ಖಚಿತಪಡಿಸಿಕೊಳ್ಳಲು ವಿ ವಿ ಎಂ ಗಮನಿಸಬೇಕು. ಹೊರತೆಗೆದ ವಾಯಿಲನ್ನು ಇಡಲು ಕ್ಯಾರಿಯರ್ನಲ್ಲಿನ ಐಸ್ ಪ್ಯಾಕನ್ನು ಹೊರತೆಗೆಯಬಾರದು. ಅಂತಂದರೆ ಹೊರತೆಗೆದ ವಾಯಿಲನ್ನು ಇಡಲು ಕ್ಯಾರಿಯರ್ನಲ್ಲಿನ ಐಸ್ ಪ್ಯಾಕನ್ನು ಹೊರತೆಗೆಯಬಾರದು ಸ್ನೇಹಿತರೆ. ಆಮೇಲೆ ಲಸಿಕಾ ಕೇಂದ್ರಕ್ಕೆ ಮಕ್ಕಳೊಂದಿಗೆ ಬರುವ ಪಾಲಕರನ್ನು ತಂಡ ತಂಡದ ಒಬ್ಬ ಸದಸ್ಯನು ನಗುಮುಖದಿಂದ ಸ್ವಾಗತಿಸಬೇಕು. ನವಜಾತ ಮಗುವಿನ ಸಹಿತ ಎಲ್ಲ ಐದು ವರ್ಷದೊಳಗಿನ ಮಕ್ಕಳಿಗೆ ಎರಡು ಹನಿ ಪೋಲಿಯೋ ಲಸಿಕೆ ನೀಡಬೇಕು. ಅಂತಂದರೆ ಒಂದು ವಾಮ್ ವಾತಾವರಣ, ಒಂದು ಸ್ವಾಗತ, ಇಲ್ಲ ಏನೋ ಬಂದಿದ್ದಾರೆ, ನನಗೇನೋ ಡ್ಯೂಟಿ ಹಾಕಿದ್ದಾರೆ ಅಷ್ಟೇ ನಾನು ಮಾಡ್ತಾಯಿದ್ದೀನಿ ಅನ್ನೋದಕ್ಕಿಂತ ಆ ಬಂದಂತಹ ತಾಯಂದಿರಿಗೆ, ಚಿಕ್ಕ ಮಕ್ಕಳಿಗೆ ಸ್ವಾಗತಿಸಿಕೊಂಡು ಮುಂದೆ ಲಸಿಕೆ ಹಾಕಿದ ತಕ್ಷಣ ತಂಡದ ಮತ್ತೊಬ್ಬ ಸದಸ್ಯ ಟ್ಯಾಲಿ ಶೀಟ್ನಲ್ಲಿ ಮಾರ್ಕಿನೊಂದಿಗೆ ಲಸಿಕೆ ಹಾಕಿರುವುದನ್ನು ಗುರುತಿಸಬೇಕು. ಅಂತಂದರೆ ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ಲಸಿಕೆ ಕೊಟ್ಟಿದ್ದೀವಿ ಅಂತಂದರೆ ಕೌಂಟ್ಗೋಸ್ಕರ ನಾವು ಅಲ್ಲಿ ರೈಟ್ ಸರಿ ಇದೆ, ಹೌದು ಇದು ಹಾಕಿದ್ದೀವಿ ಅನ್ನುವಂಥದ್ದು ಮಾರ್ಕ್ ಮಾಡಬೇಕು. ಲಸಿಕೆ ಹಾಕಿದ ಮಗುವಿನ ಎಡಗೈ ಕಿರು ಬೆರಳಿನ ಉಗುರು ಹಾಗೂ ಚರ್ಮಕ್ಕೆ ಹೊಂದಿಕೊಳ್ಳುವಂತೆ ಮಾರ್ಕರ್ ಬೆನ್ನಿನಿಂದ ಗುರುತನ್ನು ಪೆನ್ನಿನಿಂದ ಗುರುತನ್ನು ಮಾಡಬೇಕು. ಅಳಿಸಲು ಬಾರದಂತೆ ಗುರುತು ಮಾಡಿದ ತಕ್ಷಣ ಕೆಲವು ಸೆಕೆಂಡುಗಳವರೆಗೆ ಆರಲು ಬಿಡಬೇಕು. ಅಂತಂದರೆ ನಾವು ಪೋಲಿಯೋ ಕೊಟ್ಟಿದ್ದೀವಿ, ನಮ್ಮ ಮಾರ್ಕರ್ ಶೀಟಲ್ಲಿ ನಾವು ಟಿಕ್ ಮಾಡ್ಕೊಂಡಿದ್ದೀವಿ. ತದನಂತರ ಮಗುವಿನ ಈ ಒಂದು ಕಿ ಎಡಗೈಯ ಕಿರುಬೆರಳಿಗೆ ಉಗುರು ಹಾಗೂ ಚರ್ಮಕ್ಕೆ ಹೊಂದಿಕೊಳ್ಳುವಂತೆ ಮಾರ್ಕರ್ ಮುಖಾಂತರ ಒಂದು ಟಿಕ್ ಮಾಡಬೇಕು ಸ್ನೇಹಿತರೆ. ಸೊ that next time ಎಲ್ಲಾದರೂ ಅವರು ಬಸ್ಸಲ್ಲಿ ಹೋಗ್ತಾ ಇದ್ದಾರೆ, ರೈಲ್ವೆ ಸ್ಟೇಷನಲ್ಲಿ ಹೋಗ್ತಾ ಇದ್ದಾರೆ, ಅಥವಾ ಅಂಗನವಾಡಿ ಮುಂದಿಂದ ಹೋಗ್ತಾ ಇದ್ದಾರೆ ಅಂತಂದರೆ ಚಿಕ್ಕ ಮಗು ಇದೆ ಅಂತ ಹೇಳಿಬಿಟ್ಟು ಅವರು ಪೋಲಿಯೋ ಅಲ್ಲಿನವರು ಹಾಕ್ಬೋದು. ಅದಕ್ಕೆ ಡಬಲ್ ತಪ್ಪಿಸಲು ಈವನ್ ದೋ ಕೆಲವೊಮ್ಮೆ ಪೇರೆಂಟ್ಸ್ಗಳು ಹೇಳ್ತಾರೆ ನಾವು ಇವಾಗೆ ಪೋಲಿಯೋ ತೊಗೊಂಡಿದ್ವಿ ಅಂತಂದರೂ ಸಹ ಮಾರ್ಕರ್ ತೋರಿಸಿ ಅಂತಾರೆ. ಮಾರ್ಕರ್ ಹಾಕಲಿಲ್ಲ, ಮಾರ್ಕ್ ಹಾಕಲಿಲ್ಲ ಅಂತಂದರೆ ಅವರಿಗೆ ಡಬಲ್ ಡೋಸ್ ಆಗುತ್ತೆ. ಅದಕ್ಕೆ ನಾವು ಟಿಕ್ ಮಾಡೋದು ಅವಶ್ಯಕವಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಕೌಂಟಿಗೋಸ್ಕರ ಕೂಡ ಅವಶ್ಯಕವಾಗಿರುತ್ತದೆ. ಪಾಲಕರು ತಮ್ಮ ಮಕ್ಕಳನ್ನು ಸರತಿ ಸಾಲಿನಲ್ಲಿ ಕಳೆ ಕರೆದುಕೊಂಡು ಬಂದು ಪೋಲಿಯೋ ಲಸಿಕೆಯನ್ನು ಹಾಕಿಸಬೇಕು. ಒಂದು ಕಡೆಯಿಂದ ಬಂದು ಮತ್ತೊಂದು ಕಡೆಯಿಂದ ಹೊರಹೋಗಲು ಸೂಚಿಸುವಂತೆ ಒಳಗೆ ಹೊರಗೆ ಎಂದು ರಟ್ಟಿನ ಮೇಲೆ ಬರೆದು ಬಾ ಬಾಣದ ಗುರುತನ್ನು ತೋರಿಸಬೇಕು. ಅಂತಂದರೆ ಪಾಲಕರು ಈ ಕಡೆಯಿಂದ ಬರಬೇಕು, ಸಾಲಾಗಿ ಬಂದು ತಮ್ಮ ಪೋಲಿಯೋ ಹಾಕಿಸ್ಕೊಂಡು ಈ ಕಡೆಯಿಂದ ಹೋಗಬೇಕೆನ್ನುವಂಥದ್ದು ಸೂಚಿಸುವಂತೆ ಒಳ ಹೊರಗೆ ಒಳಗೆ. ಸೊ ನೆಕ್ಸ್ಟ್ ಮಧ್ಯಾಹ್ನ ಲಸಿಕಾ ಕೇಂದ್ರಕ್ಕೆ ಬರುವ ಮಕ್ಕಳು ಪಾಲಕರ ಸಂಖ್ಯೆ ಕಡಿಮೆಯಾದಾಗ ತಂಡದ ಇಬ್ಬರು ಸದಸ್ಯರು ಗ್ರಾಮದೊಳಗೆ ತೆರಳಿ ಲಸಿಕಾ ಕೇಂದ್ರಕ್ಕೆ ಮಕ್ಕಳನ್ನು ಕರೆತರಲು ಪಾಲಕರಿಗೆ ಉತ್ತೇಜಿಸುವುದು. ಮತ್ತಿಬ್ಬರು ಲಸಿಕಾ ಕೇಂದ್ರದಲ್ಲಿ ಇದ್ದು ಅಲ್ಲಿಗೆ ಬರುವ ಮಕ್ಕಳಿಗೆ ಲಸಿಕೆ ಹಾಕಬೇಕು. ಅಂತಂದರೆ ಮಕ್ಕಳಿಗೆ, ಈ ಪಾಲಕರಿಗೆ ಕೆಲವೊಂದು ಸಲ ಏನಾಗುತ್ತೆ, ಕೆಲವೊಂದು ಸೆಂಟ್ರ್ಗಳಲ್ಲಿ ಅಲ್ಲಿ ಪೋಲಿಯೋ ಇದ್ದರೂ ಸಹ ಅವರಿಗೆ ಹೇಳಿದರೂ ಸಹ ಬರಲ್ಲ. ಆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಇಬ್ಬರು ಹಳ್ಳಿಯಲ್ಲಿ ಹೋಗಿ, ಜನ ಇರುವಂಥ ಪ್ರದೇಶಗಳಲ್ಲಿ ಹೋಗಿ ಇದು ಒಂದು ಪಾಲಕರಿಗೆ ಮಕ್ಕಳಿಗೆ ಕರೆತರಲು ಪಾಲಕರಿಗೆ ಉತ್ತೇಜಿಸುವುದು. ಮತ್ತಿಬ್ಬರು ಲಸಿಕಾ ಕೇಂದ್ರದಲ್ಲಿ ಇದ್ದು ಅಲ್ಲಿಗೆ ಬರುವ ಮಕ್ಕಳಿಗೆ ಲಸಿಕೆ ಹಾಕಬೇಕು. ಲಸಿಕಾ ಕ್ಯಾರಿಯರನ್ನು ಅನಾವಶ್ಯಕವಾಗಿ ತೆರೆಯುವುದು ತಪ್ಪಿಸಬೇಕು. ಯಾವಾಗಾದರೂ ಕ್ಲೋಸ್ಡ್ ಆಗೇ ಇರಬೇಕು ಸ್ನೇಹಿತರೆ. ಕಾರಣ ವ್ಯಾಕ್ಸಿನ್ ಇರುತ್ತೆ, ಅಲ್ಲಿ ಮಂಜುಗಡ್ಡೆ ಐಸ್ ಪ್ಯಾಕ್ ಇರುತ್ತೆ, ಆದರೂ ಸಹ ಕೆಲವೊಂದು ಸಲ ಡ್ರೈ ಆಗುವ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಆದಷ್ಟು ಅದು ಮುಚ್ಚಿಡುವಂಥ ಪ್ರಯತ್ನ ಮಾಡಬೇಕು. ಐಸ್ ಪ್ಯಾಕ್ ಕರಗಿದ್ದರೆ ಅದನ್ನು ತಕ್ಷಣ ಮೇಲ್ವಿಚಾರಕರ ಗಮನಕ್ಕೆ ತಂದು ಬದಲಾಯಿಸಿಕೊಳ್ಳಿ. ವಿ ವಿ ಎಂ ಗಮನಿಸಿ. ಉತ್ತಮ ಗುಣಮಟ್ಟದ ಲಸಿಕೆ ನೀಡುತ್ತಿರು ತಿರುವಿರೆಂದು ಖಚಿತಪಡಿಸಿಕೊಂಡು ಲಸಿಕೆ ಕೊಡುವುದನ್ನು ಮುಂದುವರಿಸಬೇಕು. ಒಂದು ವೇಳೆ ಐಸ್ ಪ್ಯಾಕ್ ಕರಗಿದೆ ಅಂತಂದರೆ ಕೂಡಲೇ ಸೂಪರ್ವೈಸರ್ ಇರ್ತಾರೆ, ಅವರಿಗೆ ಗಮನಕ್ಕೆ ತಂದು ಮತ್ತೊಂದು ರೀಪ್ಲೇಸ್ ಮಾಡಿಕೊಳ್ಳಬೇಕು. ಲಸಿಕೆ ವೈಲ್ನ ಗುಣಮಟ್ಟದ ಸೂಚಕ vaccine vial monitor V V M ಬಗ್ಗೆ ಬನ್ನಿ ನೋಡೋಣ. ಇದು ಚೌಕವು ಬಿಡುಪಾಗಿದ್ದರೆ ಕಾಲಮಿತಿ ಇನ್ನೂ ಮುಗಿದಿಲ್ಲ ಮುಗಿದಿಲ್ಲದಿದ್ದರೆ ಲಸಿಕೆಯನ್ನು ಉಪಯೋಗಿಸಿ. ಚೌಕವು ವೃತ್ತಕ್ಕಿಂತ ಸ್ವಲ್ಪ ಬಿಳುಪಾಗಿದ್ದರೆ ಕಾಲಮಿತಿ ಇನ್ನೂ ಮುಗಿದಿಲ್ಲದಿದ್ದರೆ ಲಸಿಕೆಯನ್ನು ಉಪಯೋಗಿಸಿ. ಚೌಕವು ವೃತ್ತಕ್ಕಿಂತ ಕಷ್ಟ ಕಪ್ಪಾಗಿದ್ದರೆ ಲಸಿಕೆಯನ್ನು ಉಪಯೋಗಿಸಬೇಡಿ. ಇದನ್ನು ನಿಮ್ಮ ಮೇಲ್ವಿಚಾರಕರ ಗಮನಕ್ಕೆ ತನ್ನಿ. ಸ್ನೇಹಿತರೆ, ವ್ಯಾಕ್ಸಿನ್ ವೈಲ್ ಮಾನಿಟರ್ ಅಂತಿರುತ್ತೆ, ವಿ ವಿ ಎಮ್ ಅಂತ. ನಾವು ಸ್ಟಾರ್ಟಿಂಗಲ್ಲಿ ವಿ ವಿ ಎಮ್ ಅಂತ ಬಗ್ಗೆ ನಾವು ಕೇಳಿದ್ದೀವಿ, ಬಹುಶಃ ಎಲ್ರಿಗೂ ಗೊತ್ತಿರುತ್ತೆ. ಆದರೂ ಸಹ ಅಲ್ಲಿ ಒಂದು ಮಾರ್ಕ್ ಇರುತ್ತೆ ಸ್ನೇಹಿತರೆ. ಏನು ಅಂತಂದರೆ ಇನ್ನೊಂದು ಸಲ ನಾನು ಓದ್ತೀನಿ ನೋಡಿ. ಚೌಕವು ಚೌಕಾದಂಥ ಒಂದು ಆಕೃತಿ, ಅದರಲ್ಲಿ ಬಿಳುಪಾಗಿದ್ದರೆ ಕಾಲಮಿತಿ ಇನ್ನೂ ಮುಗಿದಿಲ್ಲ ಅಂತಂದರೆ ಅದು ಬಿಳುಪಾಗಿದ್ದರೆ ಕಾಲಮಿತಿ ಇನ್ನೂ ಮುಗಿದಿಲ್ಲ, ಲಸಿಕೆಯನ್ನು ಉಪಯೋಗಿಸಬಹುದು. ಅದೇ ಚೌಕ ವೃತ್ತಕ್ಕಿಂತ ಸ್ವಲ್ಪ ಬಿಳುಪಾಗಿದ್ದರೆ, ಅಂದರೆ ಸ್ವಲ್ಪ ಬಿಳುಪ ಮಟ್ಟಿಗೆ ಸೆಕೆಂಡ್ ಸ್ಟೇಜ್ಗೆ ಬಂದಿದ್ದರೆ ಕಾಲಮಿತಿ ಇನ್ನೂ ಮುಗಿದಿಲ್ಲದಿದ್ದರೆ ಲಸಿಕೆಯನ್ನು ಉಪಯೋಗಿಸಿ. ಕಾಲಮಿತಿ ಮುಗಿದಿಲ್ಲ ಅಂತಂದರೆ ಲಸಿಕೆಯನ್ನು ಉಪಯೋಗಿಸಬಹುದು. ಆಮೇಲೆ ಚೌಕ ವೃತ್ತಕ್ಕಿಂತ ಕಸ್ ಕಪ್ಪಾಗಿದ್ದರೆ, ಆ ಒಂದು ಏನು ರೌಂಡ್ ಶೇಪ್ ಇರುತ್ತೆ ಅದರಿಂದ ಕಪ್ಪಾಗಿದ್ದರೆ ಲಸಿಕೆಯನ್ನು ಉಪಯೋಗಿಸಬೇಡಿ. ಅಂತಂದರೆ ಇದು ಲಸಿಕೆ ಇವಾಗ ಉಪಯೋಗಕ್ಕೆ ಬಾರದಂತಾಗಿದೆ. ಆವಾಗ ನೀವು ಮೇಲ್ವಿಚಾರಕರು ಯಾರಿರ್ತಾರೆ, ಸೂಪರ್ವೈಸರ್ಸ್ಗಳು, ಅವರ ಗಮನಕ್ಕೆ ತರಬೇಕು. ಬೂತ್ ಚಟುವಟಿಕೆಯ ವೇಳೆಯಲ್ಲಿ ಅನಾವಶ್ಯಕವಾದ ಮಾಹಿತಿ, ಉದಾಹರಣೆಗೆ ಮಕ್ಕಳ ಹೆಸರು, ವಿಳಾಸ ಇತ್ಯಾದಿಯನ್ನು ಯಾವುದೇ ಕಾರಣಕ್ಕೂ ಪಡೆಯಬಾರದು. ಅಂತಂದರೆ ಸ್ನೇಹಿತರೆ, ನಾವು ಟಿಕ್ ಮಾಡ್ಕೋತೀವಿ, ಮಗು ಬಂದಿದೆ ಪೋಲಿಯೋಗೋಸ್ಕರ, ನಾವು ಡ್ರಾಪನ್ನು ಕೊಟ್ಟಿದ್ದೀವಿ, ಅವರ ಹೆಸರೇನು, ಅವರ ಫೋನ್ ನಂಬರು, ಆಧಾರ್ ಕಾರ್ಡ್, ಇದೇನು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಜಸ್ಟ್ ಹಾಕೋದು, ಟಿಕ್ ಮಾಡೋದು, ಕಳಿಸೋದು ಅಷ್ಟೇ. ಎರಡನೇ ದಿನ ಮನೆ ಮನೆಗೆ ಭೇಟಿ. ಫಸ್ಟ್ ಡೇ ನಾವು ಇದು ಕಾರ್ಯಕ್ರಮ ಮುಗಿದ ಕೂಡಲೇ ನೆಕ್ಸ್ಟ್ ಡೇ ಮತ್ತೆ ಯಾರಾದರೂ ಮಿಸ್ ಔಟ್ ಆಗಿರ್ತಾರೆ ಸ್ನೇಹಿತರೆ, ಅಂಥವರುಗಳಿಗೆ, ಇಲ್ಲ ಅಂದರೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗಿರ್ತಾರೆ. ಸೊ ಅದನ್ನು ಮನಗಂಡು ಮನೆ ಮನೆಗಳ ಭೇಟಿ, ಅದರ ಬಗ್ಗೆ ನೋಡೋಣ ಬನ್ನಿ. ಗ್ರಾಮದ ನಕಾಶೆಯಲ್ಲಿ ಗುರುತು ಮಾಡಿರುವ ಪ್ರಕಾರ ಒಂದು ಮನೆಯನ್ನು ಬಿಡದಂತೆ ಎಲ್ಲ ಮನೆಗಳಿಗೆ ಭೇಟಿ ನೀಡಬೇಕು. ನಿಮ್ಮ ನಿಮ್ಮ ಆಯಾ ಪ್ಲೇಸ್ಗಳಲ್ಲಿ, ಗ್ರಾಮ ಪ್ರದೇಶಗಳಲ್ಲಿ ಪ್ರತಿಯೊಂದು ಮನೆಗೆ ಭೇಟಿ ನೀಡಬೇಕು. ಒಂದೇ ಸ್ಥಳದಲ್ಲಿ ಕುಸಿ ಕುಳಿತು ಲಸಿಕೆ ಹಾಕಬಾರದು. ಒಂದೇ ಪ್ಲೇಸಲ್ಲಿ ಕೂತ್ಕೊಂಡು ಲಸಿಕೆ ಹಾಕಬಾರದು. ಮಕ್ಕಳನ್ನು ಹುಡುಕಿ ಪೋಲಿಯೋ ಹನಿ ಹಾಕಿ. ಲಸಿಕೆ ಹಾಕಿದ ಮಕ್ಕಳ ಎಡಗೈ ಕಿರುಬೆರಳಿಗೆ ಮಾರ್ಕರ್ ಪೆನ್ನಿನಿಂದ ಗುರುತು ಹಾಕಬೇಕು. ಗುರುತು ಹಾಕಿದ ನಂತರ ತಪ್ಪದೆ ಮಾರ್ಕರ್ ಪೆನ್ನಿನ ಮುಚ್ಚಳವನ್ನು ಹಾಕಿ. ಮನೆ ಭೇಟಿ ನೀಡಿದಾಗ ಮನೆಯವರನ್ನು ಅಭಿನಂದಿಸಿ ನಿಮ್ಮ ಮನೆಗೆ ಭೇಟಿಯ ಉದ್ದೇಶವನ್ನು ವಿವರಿಸಬೇಕು. ಪ್ರತಿ ಮನೆಯಲ್ಲೂ ತಪ್ಪದೆ ಈ ಕೆಳಗಿನ ಐದು ಪ್ರಶ್ನೆಗಳನ್ನು ಕೇಳಬೇಕು. ಸೊ ಪ್ರತಿ ಮನೆಗೂ ತಪ್ಪದೆ ಐದು ಪ್ರಶ್ನೆಗಳನ್ನು ಕೇಳಬೇಕು. ಏನಿದ್ದಾವೆ ನೋಡೋಣ ಬನ್ನಿ. ಒಂದನೇ ಪ್ರಶ್ನೆ, ಈ ಮನೆಯಲ್ಲಿ ಒಟ್ಟು ಎಷ್ಟು ಕುಟುಂಬಗಳಿವೆ? ಪ್ರತಿ ಕುಟುಂಬದಲ್ಲಿ ಇರುವ ಒಟ್ಟು ಮಕ್ಕಳ ಸಂಖ್ಯೆ ಹಾಗೂ ಅವರ ವಯಸ್ಸು ಎಷ್ಟು ಎನ್ನುವುದರ ಬಗ್ಗೆ ಪ್ರಶ್ನೆ ಕೇಳಬೇಕು. ಎರಡನೇದಾಗಿ, ಮನೆಯಲ್ಲಿ ಎಲ್ಲ ಐದು ವರ್ಷದ ಒಳಗಿನ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿದೆಯಾ ಇಲ್ಲ? ಹಾಕಿಲ್ಲ ಅಂತಂದರೆ ನಾವು ಹಾಕ್ತೀವಿ, ಇಲ್ಲ ಹಾಕಿಸ್ಕೊಳ್ಳಿ. ಮನೆಯಿಂದ ಯಾವುದಾದ್ರೂ ಮಗು ಹೊರಗೆ ಹೋಗಿದೆಯೇ? ಆಡಲು ಆಡಲು ಶಾಲೆಗೆ, ಹೊರಕ್ಕೆ, ಬೇರೆ ಊರಿಗೆ, ಜಾತ್ರೆಗೆ, ಸಂತೆ ಇತ್ಯಾದಿ ಏನು ಅಂದರೆ ಇದರದ್ದು ಮೋಟಿವ್ ಏನಿದೆ ಸ್ನೇಹಿತರೆ ಅಂತಂದರೆ, ಪ್ರತಿಯೊಬ್ಬ ಮಗುವಿಗೆ ಲಸಿಕೆ ಹಾಕಬೇಕು, ಪೋಲಿಯೋ ಹಾಕಬೇಕು ಎನ್ನುವಂಥ ಒಂದೇ ಒಂದು ಕಾರಣದಿಂದ ಎಲ್ಲಿದೆ ಅನ್ನೋದರ ಬಗ್ಗೆ ಚೌಕಾಸಿ ಮಾಡೋದು ಅತ್ಯವಶ್ಯಕವಾಗಿರುತ್ತದೆ ಸ್ನೇಹಿತರೆ. ಆಮೇಲೆ ಯಾವುದಾದರೂ ಮಗು ಬೇರೆ ಕಡೆಯಿಂದ ಮನೆಗೆ ಬಂದಿದೆಯೇ, ನೆಂಟರ ಮನೆಯಿಂದ, ನೆರೆಹೊರೆಯವರ ಮನೆಯಿಂದ ಎನ್ನುವುದರ ಬಗ್ಗೆ ಖಚಿತಪಡಿಸಿಕೊಳ್ಳಬೇಕು. ಹೌದು ಬಂದಿದೆ ಅಂತಂದರೆ ಆ ಪಾಯಿಂಟ್ ಆಫ್ ಟೈಮಲ್ಲಿ ಕೂಡ ಆ ಪರ್ಟಿಕ್ಯುಲರ್ ಮಗುವಿಗೆ ನಾವು ಹಾಕ್ಕೊಂಡು ನಾವು ಟಿಕ್ ಮಾಡ್ಬೋದು. ಆಮೇಲೆ ಮನೆಯಲ್ಲಿ ಯಾವುದೇ ನವಜಾತ ಶಿಶುವಿದೆಯೇ, ಯಾವುದಾದರೂ ಮಗು ಮಲಗಿದೆಯೇ ಅಂದರೆ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಮಲಗಿದೆ ಯಾಕೆ ಡಿಸ್ಟರ್ಬ್ ಮಾಡಬೇಕು ಎನ್ನುವಂಥದ್ದು ತಾಯಂದಿರು ಏನು ಮಾಡ್ತಾ ಇರ್ತಾರೆ, ಇಲ್ಲ ಮಗುಗಳು ಎಲ್ರಿಗೂ ಕೊಟ್ಟಿದ್ವಿ ಕೊಟ್ಟಿದ್ವಿ ಅಂತ ಕಳಿಸ್ಬಿಡ್ತಾರೆ. ಸೊ ಅಂಥ ಪಾಯಿಂಟ್ ಆಫ್ ಟೈಮಲ್ಲಿ ಮಗು ಎಲ್ಲಿದೆ, ನವಜಾತ ಏನಾದರೂ ಇದೆಯಾ ಅಥವಾ ಅಲ್ಲಿ ಮಲಗಿದೆ ಅನ್ನೋದರ ಬಗ್ಗೆ ಖಚಿತಪಡಿಸಿಕೊಳ್ಳಬೇಕು ಸ್ನೇಹಿತರೆ. ತದನಂತರ ಪಾಲಕರು ಪೋಷಕರಿಗೆ ಈ ಕೆಳಗಿನ ಮಾಹಿತಿ ಕೊಡಿ. ಪಾಲಕರಿಗೆ, ಪೋಷಕರಿಗೆ ಈ ಒಂದು ಕೆಳಗಿನ ಮಾಹಿತಿ ಕೊಡಿ. ಮುಂದಿನ ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮದ ದಿನಾಂಕ, ನೆಕ್ಸ್ಟ್ ಕಾರ್ಯಕ್ರಮದ ದಿನಾಂಕ ಯಾವಾಗ ಯಾವತ್ತಿರುತ್ತೆ. ಮಗುವಿನ ಮಗುವಿಗೆ ಯಾವುದೇ ಲಸಿಕೆ ಹಾಕಬೇಕಿದ್ ಬೇಕಾಗಿದ್ದರೆ ಹತ್ತಿರದ ಲಸಿಕಾ ಕೇಂದ್ರದ ವಿವರ. ಯಾವುದಾದ್ರೂ ಎಲ್ಲಿ ಸಿಗಲಿಲ್ಲ, ಮಗು ಹೊರಗೆ ಹೋಗಿದೆ, ಹಾಕಬೇಕಾದ್ರೆ ನಿಯರ್ ಬೈ ಪ್ಲೇಸ್ ಯಾವುದಿರುತ್ತೆ ಅನ್ನೋದರ ಬಗ್ಗೆ. ಮೇಲಿನ ಪ್ರಶ್ನೆಗಳಿಗೆ ಮಾಹಿತಿ ಪಡೆದ ನಂತರ ಟ್ಯಾಲಿ ಶೀಟನ್ನು ಸರಿಯಾಗಿ ಗುರುತು ಮಾಡಿಕೊಳ್ಳಬೇಕು. ಮನೆಯಲ್ಲಿರುವ ಎಲ್ಲ ಮಕ್ಕಳಿಗೆ ಲಸಿಕೆ ಹಾಕಿರುವುದನ್ನು ಖಚಿತಪಡಿಸಿಕೊಳ್ಳಿ. ಯಾವುದೇ ಮಗು ಲಸಿಕೆ ಇನ್ನೂ ಹಾಕಿಸಿಕೊಂಡಿಲ್ಲದಿದ್ದಲ್ಲಿ ಆ ಮನೆಗೆ ಸಾಯಂಕಾಲ ಅಥವಾ ಮಗು ಮನೆಗೆ ಹಿಂತಿರುಗಿದ ನಂತರ ಲಸಿಕೆ ಹಾಕಲು ಕಾರ್ಯಕ್ರಮ ಹಾಕಿಕೊಳ್ಳಬೇಕು. ಪಾಲಕರನ್ನು ಅನ ಅಭಿನಂದಿಸಿ, ಪೋಲಿಯೋ ಕಾಯಿಲೆಯ ಬಗ್ಗೆ ತಿಳಿಸಿ ಮುಂದಿನ ಮನೆಗೆ ಭೇಟಿ ನೀಡಬೇಕು. ಭೇಟಿ ನೀಡಿದ ಎಲ್ಲ ಮನೆಗಳ ಮೇಲೆ ಕೆಳಗಿನಂತೆ ಗುರುತಿಸಬೇಕು. ಸೊ ಪ್ರ ಒಟ್ಟು ಯಾವುದೂ ಮಿಸ್ ಆಗದಂತೆ ನೋಡಿಕೊಳ್ಳಬೇಕು ಸ್ನೇಹಿತರೆ. ಆಮೇಲೆ ಭೇಟಿಯಾಗಿದ್ದೀವಿ ಅಂತಂದರೆ ಆ ಒಂದು ಗುರುತನ್ನು ಹಾಕ್ಕೊಂಡು ಇಲ್ಲಿ ಪೋಲಿ ಕೊಟ್ಟಿದ್ದಾರೆ ಅನ್ನೋದರೊಂದು ಗುರುತುಗಳನ್ನು ಹಾಕಬೇಕು. T two bar P dash twenty five, twenty two twelve twenty five ಅಂಥೇಳಿ ಒಂದು ಆ್ಯರೋ ಮಾರ್ಕ್. ಈ ಈ ಸುತ್ತಿನಲ್ಲಿ ಈ ಮನೆಯ ಝೀರೋ ಟು ಫೈವ್ ವರ್ಷದೊಳಗಿನ ಎಲ್ಲ ಮಕ್ಕಳು ಪೋಲಿಯೋ ಲಸಿಕೆ ಕೋರ್ಸುಗಳು ಡೋಸ್ಗಳನ್ನು ಪಡೆದಿರುತ್ತಾರೆ ಎನ್ನುವುದು T three bar P twenty five. ಯಾವುದೇ ಮಗು ಮಗುವನ್ನು ಹೊರತುಪಡಿಸಿಲ್ಲ ಅಥವಾ ಈ ಮನೆಯಲ್ಲಿ ಝೀರೋ ಟು ಫೈವ್ ವರ್ಷದ ವಯಸ್ಸಿನ ಯಾವುದೇ ಮಗು ಇಲ್ಲ ಎನ್ನುವಂಥ ಸೂಚನೆಯಾಗಿರುತ್ತೆ ಸ್ನೇಹಿತರೆ. ಎರಡನೇದು T three bar into dash twenty six arrow mark twenty two twelve twenty twenty five. ಈ ಸುತ್ತಿನಲ್ಲಿ ಈ ಮನೆಗೆ ಕೆ ಕೆಲವು ಮಕ್ಕಳು ಪೋಲಿಯೋ ಲಸಿಕೆಯನ್ನು ಪಡೆದಿಲ್ಲ, ಅಂದರೆ ಏನಾದರೂ ಮಿಸ್ ಔಟ್ ಆಗಿದ್ದರೆ, ಮಗು ಗೈರು ಹಾಜರಾಗಿದ್ದರೆ, ಮನೆ ಬೀಗ ಹಾಕಿದೆ, ಕುಟುಂಬದವರು ಸಹಕರಿಸುತ್ತಿಲ್ಲ, ಮಗುವಿನ ಊರಿನಿಂದ ಅಥವಾ ಮನೆಯಿಂದ ಹೊರಗೆ ಹೋಗಿದೆ ಎನ್ನುವುದರ ಬಗ್ಗೆ ಸ್ನೇಹಿತರೆ. ಇದು ಮೇಲಿಂದು ಏನು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ, ಅದು ಎಸ್, ಇದು ನೋ ಅನ್ನುವಂಥದ್ದು. ಎಲ್ಲ ಎಕ್ಸ್ ಮನೆಗಳಿಗೆ ಮರುಭೇಟಿ ಮಾಡಿ ಪಿ ಕನ್ ಕನ್ವರ್ಷನ್ ಮಾಡುವುದು ಅಂತಂದರೆ ಇಲ್ಲಿ ಎಸ್ ನೀವು ನೋಡ್ತಾ ಇದ್ದೀರಾ, ಎಕ್ಸ್ ಅಂತಂದರೆ ಕೊಡಲಿಲ್ಲ ಎನ್ನುವ ಅರ್ಥ ಅರ್ಥ ನೆಕ್ಸ್ಟ್ ಟೈಮ್ ಮತ್ತು ಆ ಪರ್ಟಿಕ್ಯುಲರ್ ಮನೆಗೆ ಹೋಗಿ ಅದನ್ನು ಪಿ ಕನ್ವರ್ಸೇಷನ್ ಮಾಡುವ ಜವಾಬ್ದಾರಿ ನಿಮ್ಮದಾಗಿರುತ್ತೆ ಸ್ನೇಹಿತರೆ. ಅಂದರೆ ಮತ್ತೆ ಮಿಸ್ ಔಟ್ ಆದಂಥ ಚೈಲ್ಡನ್ನು ಪೋಲಿಯೋ ಕೊಡಿಸುವುದು ನಿಮ್ಮ ಜವಾಬ್ದಾರಿ. ಪ್ರತಿದಿನ ಕೊಡುವ ಭೇಟಿ ಕಾರ್ಯಕ್ರಮದಲ್ಲಿ ಹೊಸ ಟ್ಯಾಲಿ ಶೀಟ್ ಬಳಸಬೇಕು. ಮನೆ ಭೇಟಿ ನೀಡಿರುವ ಕುರಿತು ಟ್ಯಾಲಿ ಶೀಟ್ನ ಬಾಕ್ಸ್ನ ರೈಟ್ನೊಂದಿಗೆ ಗುರುತಿಸು ಗುರುತಿಸಬೇಕು. ಈ ರೀತಿ ಆದರೆ ಏನು ಮಾಡಬೇಕು? ಡ್ಯಾಶ್.
ಒಂದು ವೇಳೆ ಈ ರೀತಿ ಆದರೆ ಏನು ಮಾಡಬೇಕು? ಲಸಿಕೆ ಇನ್ನಿತರ ವಸ್ತುಗಳ ಸರಬರಾಜು ತಡವಾದರೆ ಅಥವಾ ತಕ್ಷಣವೇ ಮೇಲ್ವಿಚಾರಕರಿಗೆ ತಿಳಿಸಬೇಕು. ಲಸಿಕೆ ಇನ್ನಿತರ ವಸ್ತುಗಳ ಸರಬರಾಜು ತಡವಾದರೆ ನಿಮ್ಮ ಸೂಪರ್ವೈಸರ್ಗಳನ್ನು ತಿಳಿಸಬೇಕು. ನೆಕ್ಸ್ಟು, ಐಸ್ ಪ್ಯಾಕ್ ಅಥವಾ ಐಸ್ ಕರಗಿದ್ದರೆ ಏನು ಮಾಡಬೇಕು? ಸ್ಥಳೀಯವಾಗಿ ಮಂಜುಗಡ್ಡೆ ಪಡೆದು ಅದನ್ನು ಲಸಿಕೆ ಕ್ಯಾರಿಯರ್ಗೆ ಹಾಕಬೇಕು ಅಥವಾ ಮೇಲ್ವಿಚಾರಕರಿಗೆ ತಿಳಿಸಿ ಐಸ್ ಪ್ಯಾಕ್ ಕಾಲ ಕಾಲಕ್ಕೆ ತರಿಸಿಕೊಳ್ಳುವುದು. ಲಸಿಕೆ ನೀಡುವ ಕಾರ್ಯ ನಿಲ್ಲಿಸಬಾರದು. ವಿ ವಿ ಎಂ ಪರಿಶೀಲಿಸಿ ಅದರ ಪ್ರಕಾರ ಗುಣಮಟ್ಟ ಲಸಿಕೆಯನ್ನು ವಿತರಿಸಬೇಕು. ಅಂತಂದರೆ ಸ್ನೇಹಿತರೆ, ಕೆಲವೊಂದು ಸಲ ಐಸು ಮಂಜುಗಡ್ಡೆ ಕರೆದು ಹೋಗಿದೆ ಅಂತಂದರೆ ಆ ಪಾಯಿಂಟ್ ಆಫ್ ಟೈಮಲ್ಲಿ ನಾವು ಕೂಡಲೇ ಈ ಪೋಲಿಯೋ ಕಾರ್ಯಕ್ರಮ ನಿಲ್ಲಿಸಬೇಕು ಇಲ್ಲ ಅನ್ನುವಂಥದ್ದು ನಿಲ್ಲಿಸಬಾರ್ದು ಸ್ನೇಹಿತರೆ. ವಿ ವಿ ಎಮ್ ನೋಡಿಕೊಂಡು ಯಾವ ರೀತಿ ಇದೆ, ಇವಾಗ ನಾವು ಡಿಸ್ಕಸ್ ಮಾಡಿದ ಹಾಗೆ ಯಾವ ರೀತಿ ಒಂದು ಪೋಲಿಯೋ ಇದೆ, ಕಪ್ಪಾಗಿದೆ, ಬಿಳುವಾಗಿದೆ ಅಥವಾ ಆ ಒಂದು ಲೈನಿಂದ ಹೊರಗೆ ಬಂದಿದೆ ನೋಡಿಕೊಂಡು ಪೋಲಿಯೋ ಕಾರ್ಯಕ್ರಮ ಕಂಟಿನ್ಯೂ ಮಾಡಬೇಕು. ಆಮೇಲೆ ಮಂಜುಗಡ್ಡೆಗೋಸ್ಕರ, ಐಸ್ ಪ್ಯಾಕ್ಗೋಸ್ಕರ ನಿಮ್ಮ ಮೇಲ್ವಿಚಾರಕರಿಗೆ, ಸೂಪರ್ವೈಸರ್ಗಳಿಗೆ ತಿಳಿಸಬೇಕು. ಲಸಿಕೆ ಮುಗದಿದ್ದರೆ ಹತ್ತಿರದ ತಂಡದಿಂದ ಪಡೆಯಬೇಕು ಹಾಗೂ ಮೇಲ್ವಿಚಾರಕರ ಗಮನಕ್ಕೆ ತರಬೇಕು. ನಿಮ್ಮ ಒಂದು ಕ್ಯಾರಿಯರ್ ಬಾಕ್ಸಲ್ಲಿ ಲಸಿಕೆ ಮುಗಿದಿದೆ ಅಂತಂದರೆ ಕೂಡಲೇ ನಿಮ್ಮ ಹತ್ರ ಇನ್ನೂ ಮಗುಗಳಿದ್ದಾವೆ ಅಂತಂದರೆ, ಅಂದರೆ ಲಸಿಕೆಗೋಸ್ಕರ ಬಂದಿದ್ದಾರೆ, ಅವರಿಗೆ ಲಸಿಕೆ ಸಿಗಲಿಲ್ಲ ಅಂತಂದರೆ ಹತ್ತಿರ ಇರುವಂಥ ಯಾರೇ ಒಂದು ಸೆಂಟರ್ ಬೂತ್ ಇರಲಿ, ಅಲ್ಲಿಂದ ತಾತ್ಕಾಲಿಕವಾಗಿ ಈ ಒಂದು ವಾಯಿಲ್ಗಳನ್ನು ಪಡೆಯಬೇಕು ಸ್ನೇಹಿತರೆ. ಆಮೇಲೆ ತಾಳೆ ಹಾಳೆ ಟ್ಯಾಲಿ ಶೀಟ್ ಮುಗ ಮುಗಿದಿದ್ದರೆ ಬಿಳಿ ಹಾಳೆಯಲ್ಲಿ ದಾಖಲಿಸಬೇಕು. ಒಂದು ವೇಳೆ ಟ್ಯಾಲಿ ಶೀಟ್ ಇಲ್ಲ ಅಂತಂದರೆ ವೈಟ್ ಪೇಪರಲ್ಲಿ ಕೂಡ ನೀವು ಬರೆದು ಕೊಡಬಹುದು. ಸೀಮೆ ಸುಣ್ಣ ಸರಬರಾಜು ಆಗದಿದ್ದರೆ ಸ್ಥಳೀಯವಾಗಿ ಸೀಮೆ ಸುಣ್ಣ ತರಿಸಿಕೊಳ್ಳಿ. ಒಂದು ವೇಳೆ ಸೀಮೆ ಸುಣ್ಣ ಬಂದಿಲ್ಲ ಅಂತ ನೀವು ಪರ್ಚೇಸ್ ಮಾಡಬಹುದು. ಮಕ್ಕಳಿಗೆ ಲಸಿಕೆ ಹಾಕಲು ತಂದ ತಂದೆ ತಾಯಿಗಳು ಒಪ್ಪದಿದ್ದರೆ, ಒಂದು ವೇಳೆ ಕೆಲವೊಬ್ರು ಅಂತಾರೆ ಬೇಡಪ್ಪ ಏನು ಕೊಡ್ತಾ ಇರ್ತೀರ ನೀವು ಅಂತ ಹೇಳಿಬಿಟ್ಟು, ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಯಾರೂ ಪೋಲಿಯೋ ಕಾರ್ಯಕ್ರಮಕ್ಕೆ ಅಪೋಸ್ ಮಾಡಲ್ಲ ಸ್ನೇಹಿತರೆ. ಆದರೂ ಸಹ ಕೆಲವೊಬ್ಬರು ಅಪೋಸ್ ಮಾಡ್ತಿರ್ತಾರೆ. ಅಂತಹ ಪಾಯಿಂಟ್ ಆಫ್ ಟೈಮಲ್ಲಿ ಏನು ಮಾಡಬೇಕು? ಅವರು ಒಪ್ಪದಿರುವುದಕ್ಕೆ ಕಾರಣ ತಿಳಿದುಕೊಂಡು ಅವರನ್ನು ಒಪ್ಪಿಸಲು ಪ್ರಯತ್ನಿಸಬೇಕು. ವಿಫಲವಾದಲ್ಲಿ ಮೇಲ್ವಿಚಾರಕರಿಗೆ ತಿಳಿಸಬೇಕು. ಅವ್ರು ಯಾಕಿದು ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿಬಿಟ್ಟು ಅವರನ್ನು ಸ ಕೂಲಂಕುಷವಾಗಿ ಕೌನ್ಸ್ಲಿಂಗ್ ಮಾಡಬೇಕು ಸ್ನೇಹಿತರೆ. ಕೌನ್ಸ್ಲಿಂಗ್ ನಿಮ್ಮ ಕೈಲಾದಷ್ಟು ಕೌನ್ಸ್ಲಿಂಗ್ ಮಾಡಬೇಕು. ಆಗಲೂ ಸಹ ಒಪ್ಪಲಿಲ್ಲ ಅಂತಂದರೆ ನಿಮ್ಮ ಸೂಪರ್ವೈಸರ್ಗಳಿಗೆ ಅದರ ವಿಷಯವನ್ನು ತಿಳಿಸಬೇಕು. ಸೊ ಇದೈತೆ ಎಲ್ಲ ಪೋಲಿಯೋ ಕಾರ್ಯಕ್ರಮದ ಬಗ್ಗೆ ಸವಿವರಗಳು. ಸೊ ಪ್ರಮುಖ ಸಂದೇಶಗಳು ಏನು ಸ್ಕ್ರೀನ್ ಶಾಟ್ ಸ್ಕ್ರೀನಲ್ಲಿದೆ ಸ್ನೇಹಿತರೆ, ನೀವು ನೋಡಬಹುದು. ಸೊ ಪ್ರಮುಖ ಸಂದೇಶಗಳು ಏನು ಅಂತಂದರೆ, ಎಲ್ಲ ಝೀರೋ ಟು ಫೈವ್ ಸೊನ್ನೆಯಿಂದ ಐದು ವರ್ಷದ ಮಕ್ಕಳಿಗೆ ಇಪ್ಪತ್ತೊಂದನೇ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಂದು ಒಂದು ಸುತ್ತಿನಲ್ಲಿ ಪೋಲಿಯೋ ಲಸಿಕೆ ತಪ್ಪದೇ ಹಾಕಿಸುವುದು. ಈ ಹಿಂದೆ ಎಷ್ಟು ಬಾರಿ ಪೋಲಿಯೋ ಲಸಿಕೆ ಪಡೆದಿದ್ದರು ಪಡೆದಿದ್ದರೂ ಸಹ ಈ ಅಭಿಯಾನದಲ್ಲಿ ಮತ್ತು ಲಸಿಕೆ ಹಾಕಿಸುವುದು ಅವಶ್ಯಕವಾಗಿದೆ. ಅಂತಂದರೆ ಎರಡು ಸಲ ತೊಗೊಂಡಿದ್ದಾರೆ, ಮೂರು ಸಲ ತೊಗೊಂಡಿದ್ದಾರೆ, ಇವಾಗ ಈ ಸುತ್ತಿನಲ್ಲಿ ಬೇಕಾ ಬೇಡ ಅಂತಂದರೆ Zero to five years child ಇದ್ದರೆ ಕಂಪಲ್ಸರಿ ಈ ಒಂದು ಸುತ್ತಿನಲ್ಲಿ ಕೂಡ ಪೋಲಿಯೋ ಲಸಿಕೆ ಹಾಕಿಸಿಕೊಳ್ಳಬೇಕು. ಪೋಲಿಯೋ ಲಸಿಕೆ ಸಂಪೂರ್ಣ ಸುರಕ್ಷಿತ. ಯಾವುದೇ ಸುಳ್ಳು ವದಂತಿಗಳಿಗೆ ಕಿವಿಗೊಡದೆ ತಮ್ಮ ಮಕ್ಕಳಿಗೆ ಲಸಿಕೆ ಹಾಕಿಸುವುದು ಎನ್ನುವುದರ ಬಗ್ಗೆ ಈ ಪಾಲಕರಿಗೆ ತಿಳಿ ಹೇಳಬೇಕು ಸ್ನೇಹಿತರೆ. ಜೀವರಕ್ಷಕ ಎರಡು ಹನಿಗಳಿಂದ ಪೋಲಿಯೋ ಮೇಲಿನ ಗೆಲುವನ್ನು ಮುಂದುವರೆಸೋಣ. ದೋ ಬೂಂದ್ ಜಿಂದಗಿ ಕೆ ಮಾಡುವ ಮೂಲಕ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕೆಂದು ಕೋರಿದೆ. ಪೋಲಿಯೋ ಮುಕ್ತ ಭಾರತ, ಪೋಲಿಯೋ ಮುಕ್ತ ಕರ್ನಾಟಕ. ಸೊ ಸ್ನೇಹಿತರೆ, ಪ್ರಮುಖ ಸಂದೇಶಗಳನ್ನು ದಯವಿಟ್ಟು ನೆನಪಿಟ್ಕೊಳ್ಳಿ. ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಲ್ಲ, ಪ್ರ ನಮ್ಮ ಭಾರತ ದೇಶಕ್ಕೆ ಇದು ಒಂದು ಪೋಲಿಯೋ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಬೇಕೆನ್ನುವಂಥ ಒಂದು ಆಸೆ ನನಗೂ ಇದೆ, ನಿಮಗೆಲ್ಲರಿಗೂ ಇದೆ ಸ್ನೇಹಿತರೆ. ಸೊ ದಯವಿಟ್ಟು most of the time school student ಅಂದರೆ G N M nursing school student ಆಗಲಿ, ಎ ಎನ್ ಎಮ್ ಸ್ಟೂಡೆಂಟ್ ಆಗಲಿ, B S C nursing school college student ಆಗಲಿ ಅಥವಾ ಎ ಎನ್ ಎಮ್ಸ್ಗಳು, ಇವರೆಲ್ಲರೂ ಈ ಒಂದು ಲಸಿಕಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಸ್ನೇಹಿತರೆ. ಅದಲ್ಲದೆ ಸ್ಟಾಫ್ ಕೂಡ ಇರ್ತಾರೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಪೋಲಿಯೋ ಅಂದರೆ ಏನು, ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ. ಸೊ ಒಂದು ಸುತ್ತೋಲೆ ಬಂದಿದೆ, ಏನಿದೆ ಅನ್ನೋದ್ರ ಬಗ್ಗೆ ಈ ದಯವಿಟ್ಟು ಈ ವಿಡಿಯೋನ ಅವರುಗಳಿಗೆ ಶೇರ್ ಮಾಡಿ ಸ್ನೇಹಿತರೆ. ಸೊ that ಅವರು ಕೂಡ ಇದರ ಬಗ್ಗೆ ಎಚ್ಚೆತ್ತು ಎಷ್ಟಾಯಿತು ಅವರ ಒಂದು ಪ್ರಯತ್ನದಿಂದ ಈ ಒಂದು ಪೋಲಿಯೋ ಮುಕ್ತ ಭಾರತ, ಪೋಲಿಯೋ ಮುಕ್ತ ಕರ್ನಾಟಕ ನಾವೆಲ್ಲರೂ ಮಾಡೋಣ ಬನ್ನಿ ಸ್ನೇಹಿತರೆ. Thank you for watching Nursing Views Kannada YouTube channel. ಏನಾದರೂ ಇದು ಈ ಒಂದು ಇನ್ಫಾರ್ಮೇಟಿವ್ ಟಾಪಿಕ್ ಅನಿಸಿದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ ಮತ್ತು ಯಾರು ಪೋಲಿಯೋ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ ಅವರುಗಳ ಜೊತೆಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. Thank you.